ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಇದು ಯುಗಾದಿ ಹಬ್ಬದ ಹಿಂದಿನ ದಿನದ ವ್ಲಾಗ್ ಆಗಿರುತ್ತೆ. ಯುಗಾದಿ ಹಬ್ಬದ ಪ್ರಿಪ್ರೇಷನ್ಸ್ ಮಾಡ್ಕೊತಾ ಇದ್ದೆ. ಎಲ್ಲ ತರಕಾರಿಗಳೆಲ್ಲ ತರೋದೆಲ್ಲ ತೊಗೊಂಬಂದು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ ಹಬ್ಬಕ್ಕೋಸ್ಕರ. Because ಅವತ್ತು ಎಲ್ಲನೂ ಮಾಡ್ಕೊಳಕ್ಕಾಗೋದಿಲ್ವಲ್ಲ, ಅದಕ್ಕೆ ಹಿಂದಿನ ದಿನವೇ ತರಕಾರಿ ಬಿಡಿಸ್ಕೊಳೋದೆಲ್ಲ ಬಿಡಿಸ್ಕೊಂಡು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೆ. ಮತ್ತು ಏನೇನು ಐಟಮ್ಸ್ ಎಲ್ಲ ಏನೇನು ತಂದಿದ್ದೀನಿ ಅದನ್ನೆಲ್ಲ ಎತ್ತಿಟ್ಕೊತಾ ಇದ್ದೆ. ಐಟಮ್ಸ್ ಎಲ್ಲ ಎತ್ತಿಟ್ಕೊತ ಹಾಗೇ ಒಂದೊಂದೇ ಕೆಲಸಗಳು ಮಾಡ್ಕೊತಾ ಇದ್ದೀನಿ. ಇದು ಬೆಣ್ಣೆ ಬಂದು ನಾಗಮಂಗಲ ಬೆಣ್ಣೆ, ನಮ್ಮ ಮನೆ ಹತ್ರ ಇರೋ ಅಂಗಡೀಲಿ ಸಿಗುತ್ತೆ. ಇದು ಎಮ್ಮೆ ತುಪ್ಪ, ಇದು ಬೆಣ್ಣೆ. ಇದು ಹಸು ತುಪ್ಪಗಿಂತ ತುಂಬ ಟೇಸ್ಟಿಯಾಗಿರುತ್ತೆ. ನನ್ನ ಹಸ್ಬೆಂಡ್ಗಂತೂ ಇದು ತುಂಬಾ ಫೇವ್ರೇಟ್. ಇದು ಈ ಬೆಣ್ಣೆ ಅಂತೂ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಮಾಡಿದ್ರೆ ತುಂಬ ಒಂಥರ ಆ ಫ್ಲೇವರ್ ನಿಮ್ಗೆ ಕಾಯಿಸ್ಬೇಕಾದ್ರೇ ಗೊತ್ತಾಗುತ್ತೆ. ಟೇಸ್ಟ್ ಅಂತೂ ಸೂಪರ್ಬ್ ಆಗಿರುತ್ತೆ. ಒಬ್ಬಟ್ಟಿಗಂತೂ ಈ ತುಪ್ಪ ಇರಲೇಬೇಕು ನಮ್ಮ ಮನೆಯವ್ರಿಗೆ. ಹಾಗೆ ಒಂದು ಕಡೆ ಬೆಣ್ಣೆ ಕಾಯಿಸ್ಕೊತಾ ಇದ್ದೀನಿ, ಇನ್ನೊಂದು ಕಡೆ ಬಿಸಿನೀರು ಇಟ್ಕೊಂಡು ಬೇಳೆ ಹಾಕ್ಕೊತಾ ಇದ್ದೀನಿ. ಒಬ್ಬಟ್ಟಿಗೆ ಎಲ್ಲ ಹಿಂದಿನ ದಿವಸನೇ ಬೇಳೆ ಎಲ್ಲ ಬೇಯಿಸಿ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಬೆಳಗ್ಗೆ ಬೇಗ ಪೂಜೆ ಮುಗಿಸೋಣ ಅಂತ ಎಲ್ಲ ಹಿಂದಿನ ದಿವಸನೇ ಮಾಡಿ ಇಟ್ಕೊಂಡೆ. ಆದರೆ ಬೇಳೆ ಎಲ್ಲ ಬೇಯಿಸಿ ಎಲ್ಲ ಮಾಡೋ ಅಷ್ಟರಲ್ಲಿ ರಾತ್ರಿ ಆಲ್ರೆಡಿ 11:30 ಆಗೋಗಿತ್ತು. ನಾನು ತರಕಾರಿ ಬಿಡಿಸಿ ಬೇಳೆ ಎಲ್ಲ ಬೇಯಿಸ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಳೋ ಅಷ್ಟೊತ್ತಿಗೆ ನೈಟ್ 11:30 12 ಗಂಟೆ ಆಗಿತ್ತು. ಇನ್ನು ಮತ್ತೆ ಬೇರೆ ಕೆಲಸಗಳು ಬಾಕಿ ಇರೋದ್ರಿಂದ ಇದನ್ನು ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ ಸರಿ ಬೇಳೆ ಎಲ್ಲ ಬೇಯಿಸಿಟ್ಟೆ. ಎಲ್ಲ ಬೇಯಿಸಿಟ್ಟು ಇನ್ನು ರುಬ್ಲಿಕ್ಕೆ ಒಂದೇ ಅಲ್ವಾ ಇರೋದು, ಸರಿ ಬೆಳಗ್ಗೆಗೆ ರುಬ್ಕೊಳ್ಳೋಣ ಅಂದ್ಕೊಂಡು ಬೆಳಗ್ಗೆಗೆ ಮಾಡಿಕೊಂಡೆ. ಇದು ನೆಕ್ಸ್ಟ್ ಡೇ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಬೆಳಗ್ಗೆ 5 ಗಂಟೆಗೆ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಹಿಂದಿನ ದಿವಸ ಅಷ್ಟೆಲ್ಲ ಮಾಡಿಕೊಂಡ್ರೂ ಕೊನೆಗೆ ಲೇಟೇ ಆಗೋಯಿತು. ಈಗ ಆಲ್ರೆಡಿ 5:30 ಆಗಿದೆ ಟೈಮು. ಸೊ ನಾನಿವತ್ತು ಫಸ್ಟ್ ಫಸ್ಟ್ ಬೆಳಗ್ಗೆ ಎದ್ದೊಳ್ತಿದ್ದಂಗೆನೇ ಬಾಗಿಲೆಲ್ಲ ತೊಳೆದು ಎಲ್ಲ ಮಾಡಿ ಫಸ್ಟು ನಾನು ಸ್ಟವ್ ಪೂಜೆ ಮಾಡ್ಕೊತೀನಿ. ಯಾಕೆ ಅಂತಂದರೆ ನಾವು ಏನೇ ಮಾಡಬೇಕಾದ್ರೂ ಫಸ್ಟು ಸ್ಟವ್ ಪೂಜೆ ಮಾಡಿಯೇ ಅಡುಗೆ ಶುರು ಮಾಡಬೇಕಂತೆ. ಅದಕ್ಕಾಗಿ ಫಸ್ಟು ಸ್ಟವ್ ಪೂಜೆ ಮಾಡಿಕೊಂಡು ನಂತರ ಬಾಕಿದ ಏನೇನು ಕೆಲಸ ಇದೆ ಅದನ್ನು ಮುಗಿಸ್ಕೊತೀನಿ. ಸ್ಟವ್ ಪೂಜೆ ಆಗ್ತಿದ್ದಂಗೆನೇ ಅಷ್ಟೊತ್ತಿಗೆ ಎಲ್ಲ ನಾನು ಬಾಗಿಲು ತೊಳೆದು ಎಲ್ಲ ಮಾಡೋ ಅಷ್ಟೊತ್ತಿಗೆ 6, 6:30 ಆಗಿತ್ತು, 6, 6:30 ಆಗಿತ್ತು. ಸೊ ಅಷ್ಟರಲ್ಲಿ ಒಬ್ಬರೊಬ್ಬರೇ ನಮ್ಮ ಅತ್ತೆ ನಮ್ಮ ಮಾವ ಎಲ್ಲ ಎದ್ದೊಳ್ತಾಯಿದ್ರು. Because ನಾನು ಕೆಲಸ ಮಾಡ್ತಾಯಿದ್ದಿದ್ದಕ್ಕೆ ಎಲ್ಲ ಒಬ್ಬರೊಬ್ಬರೇ ಎದ್ದೊಳ್ತಾಯಿದ್ರು. ಅದಕ್ಕಾಗಿ ಅವ್ರಿಗೂ ಒಂದು ಕಡೆ ಕಾಫಿಗಿಟ್ಟೆ, ಮತ್ತು ಇನ್ನೊಂದು ಕಡೆ ಹಾಗೆ ತಿಂಡಿಗೆ ಇಟ್ಕೊಂಬಿಡೋಣ ಅಂತ ಅಂದ್ಕೊಂಡು, ಹೆಂಗೂ ಮಾವಿನಕಾಯಿ ಚಿತ್ರಾನ್ನ ಮಾಡಬೇಕಲ್ವಾ, ಅದಕ್ಕಾಗಿ ಒಂದು ಕಡೆ ಅನ್ನಕ್ಕೆ ಇಟ್ಕೊತಾ ಇದ್ದೆ. ಯಾಕೆ ಅಂತಂದರೆ ನಮ್ಮ ಮನೇಲಿ ಇಬ್ಬರು ಶುಗರ್ ಪೇಷಂಟ್ಸ್, ನಮ್ಮ ಅತ್ತೆ ಮಾವ ಇಬ್ಬರು ಶುಗರ್ ಪೇಷಂಟ್ಸ್ ಆಗಿರೋದ್ರಿಂದ ಟ್ಯಾಬ್ಲೆಟ್ಸ್ ತೊಗೊಬೇಕು. ಅವರು ಲೇಟಾಗಂತೂ ಇದು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಒಂದೇ ಸತಿಗೆ ಅನ್ನಕ್ಕೆ ಇಟ್ಬಿಡೋಣ, ಟಿಫನ್ಗಾಗತ್ತೆ ಅಂತ ಅಂದ್ಕೊಂಡು ಟಿಫನ್ಗೋಸ್ಕರ ಒಟ್ಟಿಗೆ ಅನ್ನಕ್ಕೆ ಇಟ್ಕೊಂಡು ನೆಕ್ಸ್ಟ್ ಏನಿದೆ ಅದನ್ನು ಮಾಡ್ಕೊಳ್ಳೋಣ, ಫಸ್ಟ್ ಟಿಫನ್ಗೆ ಇಟ್ಬಿಡೋಣ ಅಂತ ಟಿಫನ್ಗೆ ಇಟ್ಕೊಂಡೆ ಒಂದು ಕಡೆ. ಇನ್ನೊಂದು ಕಡೆ ಅವರು ಕಾಫಿ ಮಾಡಿಕೊಟ್ಟೆ. ಕಾಫಿ ಮಾಡಿದ ಆದ ನಂತರ ಏನೇನು ಮಾಡ್ಕೊಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸರಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದ್ರೆ ಯಾಕೆ ಅಂತ ಅಂದ್ಕೊಂಡು ಒಟ್ಟಿಗೆ ಸಾರಿಗೆ ಇಟ್ಕೊಂಬಿಡೋಣ, ಒಂದೊಂದೇ ಒಂದೊಂದೇ ಅಡುಗೆಗಳಾಗಬೇಕಲ್ವ, ಹಬ್ಬದ ದಿವಸ ಎಷ್ಟೊತ್ತು ಏನೇ ಮಾಡಿದ್ರೂ ಲೇಟ್ ಆಗೇ ಆಗುತ್ತೆ. ಸೊ ಅದಕ್ಕೆ ಒಂದು ಕಡೆ ಬೇಳೆ ಕಟ್ಟಿಟ್ಕೊಂಡು ಸಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಬೇಳೆ ಕಟ್ಟು ಬಿಸಿ ಮಾಡಲಿಕ್ಕೆ ಇಟ್ಕೊಂಡು ಇನ್ನೊಂದು ಕಡೆ ಒಬ್ಬಟ್ಟು ಸಾರಿಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಪ್ಯಾನ್ನಲ್ಲಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದು ಈ ನಾವು ಸಾರಿನ ಅಂದರೆ ನೀರಿನ ಪ್ರಮಾಣ ಎಷ್ಟಿದೆ ಅಂತ ನೋಡಿಕೊಂಡು ಮಸಾಲೆ ತೊಗೊಬೇಕಾಗತ್ತೆ. ನಾನು ಇನ್ನೊಂದು ಸತಿ ನಿಮಗೆ ಕ್ಲಿಯರಾಗಿ ಈ ಒಬ್ಬಟ್ಟು ಸಾರಿನ ರೆಸಿಪಿ ಬೇಕು ಅಂತಂದರೆ ನಾನು ಇನ್ನೊಂದು ಸತಿ ನಿಮಗೆ ಎಷ್ಟೆಷ್ಟು ಇಟ್ಕೊಬೇಕು ಏನೇನು ಅಂತ ನಿಮಗೆ ತೋರಿಸ್ತೀನಿ. ನಾನಿಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆನೇ ಮೆಣಸು ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಕರ್ಬೇವಿನ ಸೊಪ್ಪು ಮತ್ತು ಕೆಂಪು ಮೆಣಸಿನಕಾಯಿ ಮತ್ತು ಬೇಡಿಗೆ ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಸ್ವಲ್ಪ ಇದಕ್ಕೆ ಜಾಸ್ತಿ ಹಾಕಬೇಕು. ಜಾಸ್ತಿ ಒಂದು ಸ್ವಲ್ಪ ಅಂತಂದರೆ ಜಾಸ್ತಿ ಹಾಕಿದಷ್ಟು ಇದಕ್ಕೆ ರುಚಿ ಬರುತ್ತೆ. ಅಂದರೆ ಒಂದು ಇಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕಬೇಕು. ಇನ್ನೊಂದು ಕಡೆ ನನ್ನ ಮಗಳೂ ಎದ್ದು ಬಂದಳು, ಸ್ನಾನ ಮಾಡಿಕೊಂಡು ಎಲ್ಲನೂ ದೇವ್ರ ಮನೆ ರೆಡಿ ಮಾಡ್ಕೊತಾ ಇದ್ದಾಳೆ. ಒಬ್ರೊಬ್ಬರು ಒಂದೊಂದು ಮಾಡಿಕೊಂಡ್ರೆ ಅಲ್ವಾ ಹಬ್ಬದ ದಿವಸ ಬೇಗ ಬೇಗ ಆಗುತ್ತೆ. ಸೊ ಅದಕ್ಕೆ ನಾನು ಅಡುಗೆ ಮಾಡ್ಕೊಂಡು ಮಾಡ್ಕೊಳೋಣ ಅಂತ ಅಂದ್ಕೊಂಡೆ. ಅವಳು ಇಲ್ಲಮ್ಮ ನಾನು ದೇವ್ರ ಮನೆ ರೆಡಿ ಮಾಡ್ಕೊತೀನಿ ಅಂತ ಅವಳು ದೇವ್ರ ಮನೆ ರೆಡಿ ಮಾಡ್ಕೊತಿದ್ದಾಳೆ. ಅಷ್ಟರಲ್ಲಿ ನಾನು ಸಾರಿಗೆ ರುಬ್ಬಿರೋದೆಲ್ಲ ತಣ್ಣಗಾಗಿತ್ತು, ಅದನ್ನೆಲ್ಲ ರುಬ್ಕೊಂಡು ಅಷ್ಟರಲ್ಲಿ ನೀರು ಕಾದಿತ್ತು. ಸೊ ಅದನ್ನೆಲ್ಲ ಗ್ರೈಂಡ್ ಮಾಡಿದ್ದ ಮಸಾಲೆ ಏನಿದೆ ಅದನ್ನೆಲ್ಲನೂ ಹಾಕಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ರುಬ್ಲಿಕ್ಕೂ ಹಾಕೊಬೋದು, ಇಲ್ಲ ಅಂತಂದರೆ ಸಾರಿಗೆನೇ ಹಾಕ್ಬೋದು. ನಾನು ಡೈರೆಕ್ಟಾಗಿ ಸಾರಿಗೆ ಹಾಕಿದ್ದೀನಿ. ಮತ್ತು ಉಪ್ಪು, ಹುಣಸೆ ರಸ ಎಲ್ಲನೂ ಹಾಕಿ ಚೆನ್ನಾಗಿ ಕುದಿಸ್ಕೊಬೇಕು. ಸಾರು ಇನ್ನೇನು ಕುದಿಲಿಕ್ಕೆ ಇಟ್ಟಿದ್ದೀನಿ, ಅದು ಕುದಿಯೋ ಅಷ್ಟರಲ್ಲೇ ಇನ್ನೊಂದು ಕಡೆ ಚಿತ್ರಾನ್ನ ರೆಡಿ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಮಾವಿನಕಾಯಿ ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಪ್ಯಾನ್ನಲ್ಲಿ ಎಣ್ಣೆ ಇಟ್ಕೊಂಡು ಫಸ್ಟು ಕಡಲೆಕಾಯಿ ಬೀಜನ ಹುರ್ಕೊತೀನಿ. ನಾನು ಕಡಲೆಕಾಯಿ ಬೀಜನ ಒಟ್ಟಿಗೆ ಈರುಳ್ಳಿ ಜೊತೆ ಹಾಕಲ್ಲ, ಯಾಕೆ ಅಂದರೆ ಅದು ಮೆತ್ತಗಾಗ್ಬಿಡುತ್ತೆ. ಅದಕ್ಕಾಗಿ ಫಸ್ಟು ಕಡಲೆಕಾಯಿ ಬೀಜನ ಹುರಿದು ಎತ್ತಿಟ್ಕೊತೀನಿ, ಆಮೇಲೆ ಅದಕ್ಕೆ ಸೇರಿಸ್ಕೊತೀನಿ. ಈಗ ಕಡಲೆಕಾಯಿ ಬೀಜ ತೆಗೆದಾದ್ಮೇಲೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಬೇಕು. ಇದು ಸ್ವಲ್ಪ ಫ್ರೈ ಆಗ್ತಿದೆ ಅಂತಿದ್ದಂಗೆ ಮಾವಿನಕಾಯಿ ತುರಿ. ಈ ಸತಿ ನಾನು ಮಾವಿನಕಾಯಿ ತುರಿ ತೊಗೊಂಡಿರೋದು ಹುಳಿ ಇರಲಿಲ್ಲ, ಅಷ್ಟು ಹುಳಿ ಇರಲಿಲ್ಲ. ಸೊ ಅದಕ್ಕಾಗಿ ನಾನು 2 ಮಾವಿನಕಾಯಿನ ಬಳಸ್ಕೊಂಡೆ. ಸ್ವಲ್ಪ ಒಂದೇ ಒಂದು ಫಸ್ಟ್ ಹಾಕಿ ನೋಡಿದೆ, ಅಂಥ ಹುಳಿ ಅಂತ ಏನು ಅನಿಸ್ಲಿಲ್ಲ. ಸೊ ಅದಕ್ಕಾಗಿ ಮತ್ತೆ ಯಾಕೆ ನಿಂಬೆಹಣ್ಣು ಆ್ಯಡ್ ಮಾಡಬೇಕು ಅಂತ 2 ಮಾವಿನಕಾಯಿನ ಸೇರಿಸಿದೆ ನಾನು.
ಆ ಮಾವಿನಕಾಯಿ ತುರಿ ಎರಡು ಹಾಕಿದ್ರೂ ಅಷ್ಟು ಹುಳಿ ಅಂತ ಅನ್ನಿಸ್ಲಿಲ್ಲ ನೋಡಿ. ಇದೆಲ್ಲ ಆದಮೇಲೆ ನಾನು ಕಡಲೆಕಾಯಿ ಬೀಜನ ಆ್ಯಡ್ ಮಾಡ್ಕೊತೀನಿ. ಸೊ ಆವಾಗ ನಮಗೆ ಆ ಕ್ರಂಚಿನೆಸ್ ಇರುತ್ತೆ ನಮಗೆ, ಸೊ ಮೆತ್ತಗೆ ಆಗೋದಿಲ್ಲ. ನಾನೊಂದು ಕಡೆ ಅಡುಗೆಗೆಲ್ಲ ರೆಡಿ ಮಾಡ್ಕೊಳೋ ಅಷ್ಟರಲ್ಲಿ ನನ್ನ ಹಸ್ಬೆಂಡು, ನನ್ನ ಚಿಕ್ಕ ಮಗಳು ಎಲ್ಲನೂ ಎಣ್ಣೆ ಸ್ನಾನ ಮಾಡ್ಕೊಂಡು ಬಂದು ರೆಡಿಯಾಗಿ ಬಂದರು. ಸೊ ತೋರಣ ಕಟ್ಟಲಿಕ್ಕೆಲ್ಲ ಹೆಲ್ಪ್ ಮಾಡ್ತಾಯಿದ್ದಾರೆ. ಎಲ್ಲ ತೋರಣ ಕಟ್ಟಿ ಎಲ್ಲ ರೆಡಿ ಮಾಡಿಕೊಡ್ತೀನಿ ಅಂತ ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡ್, ಚಿಕ್ಕ ಮಗಳು ಮತ್ತು ನನ್ನ ಹಸ್ಬೆಂಡ್ ಎಲ್ಲ ಮಾಡ್ಕೊತಿದ್ದಾರೆ. ನನ್ನ ದೊಡ್ಡ ಮಗಳು ದೇವ್ರ ಮನೆ ರೆಡಿ ಮಾಡ್ಕೊತಿದ್ದಾಳೆ. ಎಲ್ಲ ನಾನು ಅಡುಗೆ ನೀನು ಫಸ್ಟ್ ಅಡುಗೆ ಮನೇದು ನೋಡ್ಕೊ, ನಾವು ಇದನ್ನು ರೆಡಿ ಮಾಡಿಕೊಡ್ತೀವಿ ಅಂತ ಅಡುಗೆ ಮನೆಯದೆಲ್ಲ ನಾನು ಮುಗಿಸ್ಕೊತಾ ಇದ್ದೆ. ಇವ್ರು ಇಲ್ಲಿ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಅಡುಗೆ ಬೇಗ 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 ಮಾಡ್ತಾಯಿದ್ದೆ, because urgent ಇರೋದ್ರಿಂದ ಬೇಗ ಬೇಗ ಮಾಡ್ಕೊತಾ ಇದ್ದೆ ನಾನು. ಪೂಜೆ ಮಾಡ್ಲಿಕ್ಕೆ ಟೈಮ್ ಆಗೋಗುತ್ತೆ ಅಂತ. ಒಂದು ಕಡೆ ಸಾರು ಚೆನ್ನಾಗಿ ಕುದ್ದು ಎಲ್ಲ ಆಗಿದೆ. ಅದಕ್ಕೆ ಸಾರಿಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ, ಜೀರಿಗೆ, ಬೇಡಿಗೆ ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಸಾರಿಗೆ ಸೇರಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಚೆನ್ನಾಗಿ ನೋಡಿ ಸಾರು ಕುದ್ದಿದೆ. ಸಾರು ಇನ್ನು ಲಾಸ್ಟಲ್ಲಿ ಒಗ್ಗರಣೆಗೆ ಹಾಕ್ತೀನಿ. ಆ ಫ್ಲೇವರು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಫಸ್ಟೇ ಒಗ್ಗರಣೆಗೆ ಹಾಕೋದಿಲ್ಲ, ಲಾಸ್ಟಲ್ಲಿ ಒಗ್ಗರಣೆ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತೀನಿ. ಹಾಗೇ ಇನ್ನೊಂದು ಕಡೆ ಪಲ್ಯಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಇವತ್ತು ಮಾಡ್ತಾ ಇರೋದು ಗೋರಿಕಾಯಿ ಪಲ್ಯ. ನಾನು ಇದಕ್ಕೆ ಕಡಲೆ ಬೀಜ ಮತ್ತು ಒಣಮೆಣ್ಸಿನ್ಕಾಯಿನ ಹುರ್ಕೊಂಡು ಪುಡಿ ಮಾಡಿ ಹಾಕ್ತೀನಿ. ಯಾಕೆ ಅಂತಂದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಫಸ್ಟು ಒಂದು ಪ್ಯಾನಲ್ಲಿ ಕಡಲೆ ಬೀಜನ ಹುರ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಇಷ್ಟು ಕಡಲೆ ಬೀಜ ಫ್ರೈ ಆದಮೇಲೆ ಇದನ್ನು ಕಡಲೆ ಬೀಜನ ತಕ್ಕೊತೀನಿ, ಸಿಪ್ಪೆಯನ್ನು ತೆಗಿಯೋಕ್ಕೆ ಹೋಗೋದಿಲ್ಲ. ಮತ್ತು ಅದಕ್ಕೇ ಕೆಂಪು ಮೆಣಸಿನ್ಕಾಯಿ ಇದನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡಿಕೊಂಡು ಇದನ್ನು ತೆಗೆದು ಇಟ್ಕೊಬೇಕು. ಈಗ ಅದೇ ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ ಸ್ವಲ್ಪ ಹಾಕ್ಕೊಂಡು, ಸಾಸಿವೆ ಸಿಡಿದ ಮೇಲೆ ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ. ಉದ್ದಿನಬೇಳೆ ಬೇಕು ಅಂತಂದರೆ ಹಾಕ್ಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ನಾನು ಸ್ವಲ್ಪ ಕಡಲೆಬೇಳೆ ಮತ್ತು ಸ್ವಲ್ಪ ಜೀರಿಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ ಜೀರಿಗೆ ಮತ್ತು ಉದ್ದಿನಬೇಳೆ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಅದಾಗ್ತಿದ್ದಂಗೆ ಕರ್ಬೇವಿನ ಸೊಪ್ಪು, ಈರುಳ್ಳಿ ನಾವೇನು ಕಟ್ ಮಾಡ್ಕೊಂಡಿರ್ತೀವಿ ಸಣ್ಣದಾಗಿ ಅದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆನೇ ಇದಕ್ಕೆ ಅಚ್ಚ ಖಾರದ ಪುಡಿ. ನಾನು ಇದಕ್ಕೆ ಮೆಣಸಿನ್ಕಾಯಿ ಸೇರಿಸ್ತಾ ಇಲ್ಲ, ಯಾಕೆ ಅಂತಂದರೆ ನಮ್ಮನೇಲಿ ಮಕ್ಕಳು ಮೆಣಸಿನ್ಕಾಯಿ ಸಿಕ್ಕಿದ್ರೇ ಬಡ್ಕೊತಾರೆ. ಅದಕ್ಕಾಗಿ ನಾನು ಇದಕ್ಕೆ ಪಲ್ಯದಲ್ಲಿ ಮೆಣಸಿನ್ಕಾಯಿ ಸೇರಿಸ್ತಾ ಇಲ್ಲ. ಅದಕ್ಕೆ ಅಚ್ಚ ಖಾರದ ಪುಡಿ, ಉಪ್ಪು ಮತ್ತು ಗೋರಿಕಾಯಿ ಇದನ್ನೆಲ್ಲ ಹಾಕಿ ಸ್ವಲ್ಪ ಬೇಯಿಸ್ಕೊತಾ ಇದ್ದೀನಿ. ಗೋರಿಕಾಯಿ ಇನ್ನೇನು ಎಲ್ಲ ಬೆಂದಿದೆ, ಲಾಸ್ಟಲ್ಲಿ ಇಳಿಸ್ತೀವಿ ಅಂತಂದಾಗ ನಾವು ಕಡಲೆ ಬೀಜ ಮತ್ತು ಒಣಮೆಣ್ಸಿನ್ಕಾಯಿ ಏನು ಹುರ್ಕೊಂಡಿರ್ತೀವಿ ಮಿಕ್ಸಿಲಿ ತರಿ ತರಿಯಾಗಿ ಪೌಡ್ರ್ ಮಾಡಿಕೊಂಡು ಲಾಸ್ಟಲ್ಲಿ ಇದನ್ನು ಸೇರಿಸ್ತೀನಿ. ಇದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂತ. ಯುಗಾದಿ ಚೈತ್ರ ಮಾಸದ ಮೊದಲನೇ ದಿನ. ಹಿಂದೂಗಳಿಗೆ ಇದು ಹೊಸ ವರ್ಷ. ಯುಗ ಮತ್ತು ಆದಿ, ಹೊಸ ಯುಗದ ಆರಂಭ ಇದು, ಅದೇ ಯುಗಾದಿ.
ಬೇವು ತಿಂದವರಿಗೆ ಬೆಲ್ಲ ತಿನ್ನಿಸುವ ಪರಿಪಾಠ ಬೆಳೆಸುವುದೇ ಯುಗಾದಿ ಹಬ್ಬ ಅಲ್ವಾ? ಈ ಹಬ್ಬದ ದಿನ ಅಭ್ಯಂಜನ ಸ್ನಾನ ಮಾಡಿ ಮನೆಯವರೆಲ್ಲರೂ ಸೇರಿ ಪೂಜೆ ಮಾಡಿ, ಮತ್ತು ಮಾವು, ಬೇವು, ತಳಿರು ತೋರಣಗಳಿಂದ ಎಲ್ಲ ಮನೇನ ಅಲಂಕರಿಸಿ ಪೂಜೆ ಮಾಡ್ತೀವಲ್ಲ, ಇದಕ್ಕಿಂತ ಖುಷಿ ಇನ್ನೆಲ್ಲಿ? ಇದೇ ಅಲ್ವಾ ನಮಗೆ ಹೊಸ ವರ್ಷ. ಅದನ್ನೇ ಹೇಳೋದು, ಹಿಂದೂಗಳಿಗೆ ಇದು ಹೊಸ ವರ್ಷ. ನಮಗೆ ನ್ಯೂ ಇಯರ್ ಅಲ್ಲ ಹೊಸ ವರ್ಷ, ನಮ್ಮ ಯುಗಾದಿಗೆ ನಮಗೆ ಇದು ಹೊಸ ವರ್ಷ. ಹಾಗೆ ನಾನು ಇನ್ನೊಂದು ಕಡೆ ದೇವರ ನೈವೇದ್ಯಕ್ಕೆ ನಾನು ಒಬ್ಬಟ್ಟು ಮಾಡ್ಕೊತಾ ಇದ್ದೆ. ಫಸ್ಟು ದೇವರ ನೈವೇದ್ಯಕ್ಕೆ ಇಟ್ಬಿಡೋಣ, ಆಮೇಲೆ ನಾವು ಊಟಕ್ಕೆ ಕೂತಾಗ ಒಬ್ಬಟ್ಟು ಮಾಡ್ಕೊಳ್ಳೋಣ ಅಂತ ಫಸ್ಟು ದೇವರಿಗೆ ಒಬ್ಬಟ್ಟನ್ನ ಅಂದರೆ ಒಬ್ಬಟ್ಟು ನೈವೇದ್ಯಕ್ಕೆ ಇಡೋದಕ್ಕೆ ಒಬ್ಬಟ್ಟು ಮಾಡ್ಕೊತಾ ಇದ್ದೆ. Because ಮತ್ತೆ ಆಮೇಲೆ ಎಲ್ಲರೂ ಬಂದು ಹೂರ್ಣ ಕೈ ಹಾಕ್ತಾರೆ. ಇದು ಯಾಕೆ ಅಂತಂದರೆ ನನ್ನ ಹಸ್ಬೆಂಡ್ಗೆ ಫೇವ್ರೇಟ್ ಒಬ್ಬಟ್ಟು. ಹೂರ್ಣ ಇದ್ಬಿಟ್ರೆ ಅದು ಖಾಲಿ ಆಗ್ತಾ ಇರುತ್ತೆ. ಅದಕ್ಕೆ ಫಸ್ಟು ನಾನು ದೇವರಿಗೆ ಮಾಡಿಟ್ಕೊಂಬಿಟ್ಟೆ, ಮತ್ತು ಎಂಜಿಲಾಗೋದು ಬೇಡ ಅಂತ ಮಾಡಿಟ್ಕೊಂಡೆ. ಯಾವಾಗಲೂ ನನ್ನ ಅತ್ತೆಯ ಹೆಲ್ಪ್ ತೊಗೊತಾ ಇದ್ದೆ ನಾನು ಒಬ್ಬಟ್ಟು ಮಾಡಲಿಕ್ಕೆ. ಈಗ ಅವ್ರಿಗೆ ಹುಷಾರಿಲ್ದಿರೋ ಕಾರಣ ನನ್ನ ಹಸ್ಬೆಂಡು ಯಾವಾಗಲೂ ಡಿಪೆಂಡ್ ಆಗ್ತೀಯಾ, ನೀನೇ ಮಾಡಿ ನೋಡು ಅಂತಂದರು. ಸೊ ಈ ಸತಿ ನಾನೇ ಟ್ರೈ ಮಾಡಿದೆ, ತುಂಬ ಸಾಫ್ಟಾಗಿ ಬಂದಿತ್ತು ಒಬ್ಬಟ್ಟು ಮಾತ್ರ. ಸೊ ಫೈನಲಿ ಪೂಜೆ ಮುಗಿಸಿ ಅಡುಗೆ ಎಲ್ಲ ಮುಗಿಸೋಷ್ಟೊತ್ತಿಗೆ 2:30 3 ಗಂಟೆ ಆಗಿತ್ತು. ಹಬ್ಬದ ದಿವಸ ಎಷ್ಟೇ ಬೇಗ ಮಾಡ್ತೀವಿ ಅಂತಂದರೂ ಅದು ಲೇಟ್ ಆಗೇ ಆಗುತ್ತೆ. ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯ ಯುಗಾದಿ ಹೀಗಿತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ನಾ ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸು ನಿಮಗೆ ಬರುತ್ತೆ. Thank you. Love you all. Thanks for watching.